Vijayapura ಜಿಲ್ಲೆಯ sindagi ತಾಲೂಕಿನ ಮಾರ್ಬಾಳ ಗ್ರಾಮದ ರೈತರಾದ ನಾವು ಬಸವರಾಜ್ ಎಸ್ ಬಗಲಿ ಅಂತ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದು, ಪೂರ್ವಿ ನಮ್ಮ ಜಮೀನಿನಲ್ಲಿ 7 ಎಕರೆ 18 ಗುಂಟೆ ಇದ್ದು 15 ವರ್ಷದಿಂದ ನಾವು ನೀರಾವರಿ ಮಾಡ್ತಾಯಿದ್ದು, ಕಬ್ಬು ಬೆಳಿತಿದ್ದೆವು. ನೀರು ಸಫಿಷಿಯೆಂಟ್ ಆಲಾರ ಸಂಬಂಧ ತೆಗೆದು ತೋಟಗಾರಿಕೆ ಬೆಳೆಗಳಾದಂಥ ಸೇಬು ಮತ್ತು ಸೀತಾಫಲ ಮಾಡಿದ್ದೇವೆ. ಸೇಬು 12-10 ಸಾಲಿನಲ್ಲಿ 450 ಸಸಿಗಳನ್ನು ಹಚ್ಚಿದ್ದು, ಅದನ್ನು ಪೂರ್ತಿ ನಾವು ಆರ್ಗ್ಯಾನಿಕದಲ್ಲಿ ಸಾವಯವದಲ್ಲಿ ಮಾಡ್ತಾಯಿದ್ದು ಅದಕ್ಕೆ ನಮಗೆ ಉತ್ತಮ ರಿಸಲ್ಟ್ ಬಂದಿದೆ. ಈಗ ಆರ್ಗ್ಯಾನಿಕದ ಇದರಿಂದ ಕೆಲವೊಂದು ಈಗ 2 ವರ್ಷದಿಂದ ನಾವು ಬಳಸ್ಲಕ್ಕಾಗಿದ್ದು ಗಿಡಗಳು ಉತ್ತಮ ಇಳುವರಿಯಿಂದ ಬರ್ಲಕತ್ತವ. ಈ ಪ್ಲಾಂಟೇಶನ್ ನಾವು 7/7/2022ಕ್ಕೆ ಮಾಡಿದ್ದು, 10-12 ಸಾಲಿನಲ್ಲಿ ಮಾಡಿದ್ದೇವೆ. ಅದರಲ್ಲಿ 450 ಸೇಬು ಹಚ್ಚಿದ್ದೇವೆ, 550 ಸೀತಾಫಲ ಹಚ್ಚಿದ್ದೇವೆ. ಒಟ್ಟು ಒಂದು 3.5 ಎಕರೆ ಆಗ್ತದಂತ ಅಂದಾಜು ಲೆಕ್ಕಿದೆ. ಮೊದಲು ನಾವು ಕಬ್ಬು ಬೆಳೆ, ನಾವು ಹೊಲದಲ್ಲಿ ಬೆಳೆಯುವಂಥದ್ದು ಕಬ್ಬು ಮತ್ತು ಹತ್ತಿ ಇವೆಲ್ಲ ರಾಸಾಯನಿಕ ಗೊಬ್ಬರ ಕೊಡ್ತಿದ್ದೆವು. ಅದರಿಂದ ನಮಗೆ ಗೆದ್ದಲು ಹುಳು ಪ್ರಾಬ್ಲಮ್ ಆಗಿ ಅನೇಕ ರೋಗಗಳು ಬರ್ತಿದ್ವು, ಇಳುವರಿ ನಾವು ಒಂದಷ್ಟು ಬರ್ತಿದ್ದಿಲ್ಲ. ಅದಕ್ಕೆ ಭೂಮಿಯ ಫಲವತ್ತತೆ ಕಾಪಾಡೋ ಸಂಬಂಧ ನಾವು ಯೂಟ್ಯೂಬ್ನಲ್ಲಿ ನೋಡ್ಲಿಕ್ಕಾಗಿನೂ ಆರ್ಗ್ಯಾನಿಕ್ ಅಮೃತ ಗೊಬ್ಬರದ ನಮಗೆ ಸಜೆಷನ್ ಸಿಕ್ತು. ಅದಕ್ಕಿಂತ ಮೊದಲು ನಾವು ಬೆಂಗಳೂರಿಂದ ಸ್ವರ್ಣ ಭೂಮಿ ಅಂತೇಳಿ ಕೊಕೋನಟ್ ಅದನ್ನು ತಂದು ಹಾಕಿದ್ದೆವು. ಅದರಿಂದಲೂ ರಿಸಲ್ಟ್ ಬರಲಿಲ್ಲ ನಮಗೆ. ಆ ಭೂಮಿ ಫಲವತ್ತತೆ ಆಗೋ ಸಂಬಂಧ ನಾವು ಬನ್ನೆಟ್ಟಿಯ ಅಗ್ರೋದರಾದಂಥ ಯಾರು ಗಂಗರೆಡ್ಡಿ ಭೀಮನಗೌಡರು ಅವ್ರು ನಮಗೇನಾದ್ರೆ ನಾವು ಇಲ್ಲೇ ಡೀಲರ್ಶಿಪ್ ಅದೀವಿ ಸರ್, ಹಾಕಿ ಒಳ್ಳೆ ರಿಸಲ್ಟ್ ಬಂದ ಸಂಬಂಧ ಅದು 2.5 ವರ್ಷದಿಂದ ನಾವು ಬಳಸ್ಲಿಕ್ಕಾಗಿನೂ ಎಲ್ಲ ಬೆಳೆಗೂ ನಮ್ಗೆ ಉತ್ತಮ ರಿಸಲ್ಟ್ ಬರ್ಲಾಕತ್ತದೆ. ನಾವು ಸೇಬು ಆ್ಯಕ್ಚುಲಿ ಅದನ್ನು ಪ್ಲಾಂಟೇಶನ್ ನಾವು ಜನವರಿ ಮತ್ತು ಫೆಬ್ರವರಿ ಮಾಡಬೇಕಾಗಿತ್ತು. ಅದರ ಏನು ಬೇಸಿಗೆ ಇರುವುದರಿಂದ ಮುಂದೆ ಮೇ ಜೂನದಲ್ಲಿ ಜಾಸ್ತಿ ಬಿಸಿಲು ಬರುವುದರಿಂದ ಅದನ್ನು ತಪ್ಪಿಸೋ ಸಲುವಾಗಿ ಏನು ಮಾಡಿದೆವು ನಾವು ಜುಲೈದೊಳಗೆ ಪ್ಲಾಂಟೇಶನ್ ಮಾಡಿದೆವು. ಪ್ಲಾಂಟೇಶನ್ ಮಾಡಿದಿಂದ ಈಗ ಅಗಿ ಹಚ್ಚಿ ನಾವು 18 ತಿಂಗಳಾಯಿತು. ಇತ್ರೇಲನ್ನು ಸಿಂಪಡಣೆ ಮಾಡಿ ಅದು ಎಲೆ ಚೂಟುದು ರೈತರಿಂದ ಕೂಲಿ ಆಳಿಂದ ಮಾಡೋದು ಭಾಳ ತೊಂದರೆ ಆಗೋದ್ರಿಂದ ಮತ್ತು ಅದು ಲೇಬರ್ ಸಿಗಲಾರ ಪರಿಸ್ಥಿತಿ ಒಳಗೆ ಇತ್ರೇಲನ್ನು ಸ್ಪ್ರೇ ಮಾಡಿ ಈಗ ನಾವು ಡಿಸೆಂಬರ್ 25ಕ್ಕೆ ಅದನ್ನು ಚಾಟ್ನಿ ತೊಗೋಬೇಕಂತ ಒಂದು ವಿಚಾರದೊಳಗೆ ಈ ಇತ್ರೇಲ್ ಸ್ಪ್ರೇ ಮಾಡಿದ್ದೇವೆ. ನಡು ಉಳ್ಳಾಗಡ್ಡಿ ಇರುವುದರಿಂದ ಅದಕ್ಕೆ ಏನು ಮಾಡಿದ್ದೇವೆ ಮತ್ತು ಅವರು ನಮ್ಮ ಅಶೋಕ್ ಬಿರಾದರ್ ಅವರ ಸಲಹೆಯಂತೆ ಎಳೆನೀರು ಮತ್ತು ಗ್ಲೂಕೋಸನ್ನು ಸಿಂಪಡಣೆ ಮಾಡಿ ಅದಕ್ಕೆ ಏನೂ ಆಗಲಾರಂತ ಮುಂಜಾಗ್ರತೆ ಕ್ರಮವನ್ನು ಸಹ ಸಿಂಪಡಣೆ ಮಾಡಿದ್ದೇವೆ. ಈಗ ಇದನ್ನು ಡಿಸೆಂಬರ್ 25ಕ್ಕೆ ಇದನ್ನು ಚಟ್ನಿ ತೆಗೆದುಕೊಂಡು ಈ ವರ್ಷ ಮೇ ಅಥವಾ ಜೂನಕ್ಕೆ ನಮಗೆ ಇಳುವರಿ ಬರುವಂಥ ಸಂಭವ ಇರುತ್ತದೆ. ಈ ಸೇಬು ಬೆಳೆಯಲ್ಲಿ ನಮಗೆ ಏನಾಗಿದೆ ಅಂದ್ರೆ ಗಿಡಗಳು ನೀರು ಹೆಚ್ಚಾಗಿ ಹೋತೋ ಗೊತ್ತಾಗಿಲ್ಲ, ನೀರು ಕಮ್ಮಾಗಿ ಗೊತ್ತಿಲ್ಲ. ನಾವು ಫಸ್ಟ್ ಟೈಮ್ ಮಾಡೋದ್ರಿಂದ ಅದಕ್ಕೆ ಸಂಪೂರ್ಣ ನಾಲೆಜ್ ಇಲ್ಲ ಸಂಬಂಧ ಅಶೋಕ್ ಬಿರಾದವರಿಂದ ಸಲಹೆಯಿಂದ ಈಗ ನಾವು ಅದನ್ನು ಗಿಡಗಳನ್ನು ಸಾಯುವ ಪರಿಸ್ಥಿತಿ ಅಥವಾ ನೆಟೆ ಹೋಗೋದನ್ನು ಪರಿಸ್ಥಿತಿ ಕಡಿಮೆ ಆಗಿದೆ. ಈಗ ಅಲ್ಮಾಸ್ ಮತ್ತು ಅಲ್ಡ್ರಮ್, ಅದ್ರ ಜೊತೆಗೆ ಆಧಾರ, ಆನಂತರ ಅಲ್ಟ್ರಾ 9, ಅದ್ರ ಲಿಕ್ವಿಡ್ಗಳನ್ನು ಬಡ್ಡಿಗೆ ಟ್ರೆಂಚಿಂಗ್ ಮಾಡಿದ್ದೇವೆ ಮತ್ತು ಸಿಂಪಡಣೆಯನ್ನು ಮಾಡಿದ್ದೇವೆ. ಇದರಿಂದ ಏನಾಗಿದೆ, ಈಗ ಬೆಳೆಯಲ್ಲಿ ಉತ್ತಮ ಬೆಳವಣಿಗೆಯನ್ನು ಕಂಡಿದ್ದು ರೋಗ ಹತೋಟಿಗೆ ಬರುವಂಥ ಲಕ್ಷಣಗಳು ಕಂಡು ಬಂದಿವೆ. ನಮ್ಮ ಏರಿಯಾದಲ್ಲಿ ಮೋರ್ ದೆನ್ 90% ಕಬ್ಬು ಇರುವುದರಿಂದ ಅದಕ್ಕೆ ವಿಪರೀತ ನಾವು ರಾಸಾಯನಿಕ ಗೊಬ್ಬರ ಮತ್ತು ಪೆಸ್ಟಿಸೈಡ್ ಬಳಸೋದ್ರಿಂದ ಭೂಮಿಯ ಫಲವತ್ತತೆ ಕಳೆದುಕೊಂಡು, ಮೊದಲು ನಾವು 8-10 ವರ್ಷದಿಂದ ಕಬ್ಬು ಹಚ್ಚು ಮುಂದೆ ಒಂದು ಎಕರೆಗೆ 60ರಿಂದ 70 ಟನ್ ಆತಿದ್ದಂಥ ಕಬ್ಬು ಈ ವರ್ಷ ಎಲ್ಲಿಗೆ ಬಂದಿದೆ ಅಂದರೆ 7-8 ವರ್ಷದೊಳಗೆ 18ರಿಂದ 25 ಟನ್ನಿಗೆ ಬಂದು ನಿಂತಿದೆ. ಅಂದರೆ ಭೂಮಿಯಲ್ಲಿ ತನ್ನ ಫಲವತ್ತತೆಯನ್ನು ಕಳ್ಕೊಂಡದ್ದು ಯಾಕಪ್ಪ ಅಂದ್ರೆ ರಾಸಾಯನಿಕ ಗೊಬ್ಬರ ಬಳಸುವುದರಿಂದ. ಅದನ್ನು ನಾವು ಮನಗಂಡು ನಾವೊಬ್ಬ ಶಿಕ್ಷಕರಾಗಿ ಏನಾಗಿದೆ, ಸಾವಯವ ಕೃಷಿಯತ್ತ ಹೊರಳಬೇಕನ್ನೋ ದೃಷ್ಟಿಯಿಂದ ಇಳುವರಿ ಕಮ್ಮಾದ್ರೂ ಚಿಂತೆ ಇಲ್ಲ, ಭೂಮಿಯನ್ನು ಉಳಿಸುವ ಉದ್ದೇಶದಿಂದ ಮತ್ತು ಮುಂದಿನ ಪೀಳಿಗೆಗೆ ನಾವು ಭೂಮಿಯನ್ನು ಕೊಡಬೇಕಾಗಿರೋದ್ರಿಂದ ಅದರ ಸಂಬಂಧ ನಾವು ಸಾವಯವ ಕೃಷಿಯತ್ತ ಮೋರ್ ದೆನ್ 90-100% ಒಟ್ಟೆ 8 ವರ್ಷದಿಂದ ನಾನು ನನ್ನ ಹೊಲದಲ್ಲಿ ರಾಸಾಯನಿಕ ಗೊಬ್ಬರ ಮತ್ತು ಪೆಸ್ಟಿಸೈಡನ್ನು ಬಳಸಿಲ್ಲ. ಅನಿವಾರ್ಯ ಸಂದರ್ಭ ಇದ್ದಲ್ಲಿ ಬೆಳೆಗಳಿಗೆ ಪೆಸ್ಟಿಸೈಡನ್ನು ಸಿಂಪಡಣೆ ಮಾಡಿದ ಹೊರತುಪಡಿಸಿ ಉಳುಕಿದ 100ಕ್ಕೆ 100ರಷ್ಟು ಸಾವಯವ ಗೊಬ್ಬರವನ್ನೇ ತಂದಿವಿ. ಚಿತಾಫಲ ಬೆಳೆಯಲ್ಲಿ ಮತ್ತು ಸೇಬು ಬೆಳೆಯಲ್ಲಿ 10-12 ಸಾಲ ಮಾಡುವುದರಿಂದ ನಡುವ ಬಹಳಷ್ಟು ಜಾಗ ಉಳಿಯುವುದರಿಂದ ಮತ್ತು ಕಸ ಆಗುವುದರಿಂದ ಅದನ್ನು ಅದರಲ್ಲಿ ಏನು ಮಾಡಿವಿ ಅಂದರೆ ನಾವು ಭೂಮಿಯ ಫಲವತ್ತತೆ ಸಲುವಾಗಿ ಈರುಳ್ಳಿ ಬೆಳೆಯನ್ನು ಹಾಕಿವಿ. ಅದಕ್ಕೆ ನಾವು ಅಮೃತ್ ಆರ್ಗ್ಯಾನಿಕ್ಲಿಂದ ಫಾಸ್ಮ್ಯಾಕ್ಸ್, ಆಮೇಲೆ ಆಕಾಶ್ ಅಂತ ಯೂನಿಯನ್ ಸ್ಪೆಷಲು, ಆಮೇಲೆ ಬಯೋರಿಚ್, ಆರ್ಗ್ಯಾನಿಕ್ ಬಯೋರಿಚ್ ಅದನ್ನು ಗೊಬ್ಬರವನ್ನು 3 ಎಕರೆ ಆಗ್ಬೋದು ಅಂತ ಅಂದಾಜೊಳಗೆ ಅದಕ್ಕೊಂದು 7ರಿಂದ 8 ಚೀಲ ನಾವು ಹಾಕಿ ನೀರನ್ನು ಬಿಟ್ಟಿದ್ದೇವೆ. ಆದರೆ ಯಾವಾಗ ನಾವು ಗೊಬ್ಬರ ಹಾಕಿವಿ ಅವಾಗ ಈರುಳ್ಳಿ ಬೆಳೆಯಲ್ಲಿ ಸ್ವಲ್ಪ ನಮಗೆ ಬೆಳವಣಿಗೆಯನ್ನು ಕಂಡು ಬಂದಿದ್ದು. ನಾವು ರಾಸಾಯನಿಕ ಹಾಕಬಾರ್ದು ಉದ್ದೇಶದಿಂದ ಲೇಟ್ ಆದರೂ ಚಿಂತೆ ಇಲ್ಲ ಅಂತೇಳಿ ನಾವು ಈರುಳ್ಳಿಗೆ ಅದನ್ನು ಅಮೃತ ಆರ್ಗ್ಯಾನಿಕ್ದ ಬಯೋರಿಚ್ ಆಮೇಲೆ ಆಕಾಶನು ಓನಿಯನ್ ಸ್ಪೆಷಲನ್ನು ಹಾಕಿ ಬಳಸಿದ್ದೇವೆ. ಉತ್ತಮ ಬೆಳವಣಿಗೆಯನ್ನು ಬಂದಿದೆ.